ಯಾಕೆ ಇವತ್ತಿನ ಕಾರ್ಯಕ್ರಮ ವಿಶೇಷ ಅನ್ನಿಸ್ತು ಅಂದ್ರೆ, ಅವ್ರ ಕುಟುಂಬದವರು ಮಾಡ್ತಿರೋ ಕಾರ್ಯಕ್ರಮ ಅಲ್ಲ ಇದು, ಇಡೀ ಚಿನ್ನನ ದೊಡ್ಡಿಯ ಚಂದದ ಮನಸ್ಸುಳ್ಳ ಜನ ಮಾಡ್ತಿರೋ ಕಾರ್ಯಕ್ರಮ. ಲೋಕೇಶ ಒಳ್ಳೆ ಹುಡುಗ, ಅವ್ನು ನೆನಕಬೇಕು ನಾವು ಅಂತ ಅವನ ಸ್ನೇಹಿತರು. ನವೀನ ಒಳ್ಳೆ ಹುಡುಗ, ಅವನನ್ನು ನಾವು ನೆನಿಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲಿ. ಇಡೀ ಗ್ರಾಮ ಕಣ್ಣೀರು ಹಾಕುವಂಗೆ ಬದುಕು ಹೋಗವನೆಲ್ಲ ಲೋಕೇಶ, ಅವನ ಜನ್ಮ ಸಾರ್ಥಕ ಕಣವ. ಇಷ್ಟು ವರ್ಷ ಇದ್ದುಬಿಟ್ಟ, ಚಿಕ್ಕ ವಯಸ್ಸು ಯಾಕೆ ಹೊಂಟೋದ ಅನ್ಬೇಡ್ದು. ಯಾಕೆ ಅಂದ್ರೆ ಅಭಿಮನ್ಯು ಸತ್ತಾಗ 16 ವರ್ಷ, ಅಭಿಮನ್ಯು ಸತ್ತಾಗ 16 ವರ್ಷ ಕಂದನಿಗೆ ಹೊರಟೋದ. ಆದ್ರೆ ಅವನ ಕೀರ್ತಿ ಹೆಂಗ್ ಉಳಿತು ಗೊತ್ತಾ? ಇಡೀ ಕುರುಕ್ಷೇತ್ರ ಯುದ್ಧ ಭೂಮಿನಲ್ಲಿ ಶೌರ್ಯ ಯಾರಲ್ಲಿತ್ತು ಅಂತ ಕೇಳಿದ್ರೆ ಆ ತಲೆ ಹೇಳ್ತಂತೆ, ಭದ್ರಬಾಹು ತಲೆ ಒಬ್ಬ ಮುದುಕ್ನಲ್ಲಿತ್ತು, ಒಬ್ಬ ಹುಡುಗ್ನಲ್ಲಿತ್ತು ಅಂತ. ಈ ಕುರುಕ್ಷೇತ್ರ ನಾಟಕದಲ್ಲಿ ಒಂದು ಪರ್ದ ಬಿಟ್ಟಿರ್ತಾರೆ ನೋಡ್ರಿ ನೀವು. ಆ ಪರ್ದಲ್ಲಿ ಒಂದು ಕಂಬ, ಕಂಬದ ಮೇಲೆ ಒಂದು ತಲೆ ಇರ್ತದೆ, ಭದ್ರಬಾಹು ಅಂತ. ಅವನು ಭೀಮನ ಮಗ, ಅವನನ್ನ ಭೀಮನೇ ಸಾಯಿಸ್ತಾನೆ. ಅದು ದೊಡ್ಡ ಕತೆ ಅದು. ಆಮೇಲೆ ಅವನು ಕೇಳ್ತಾನೆ, ಏನು ನಿನ್ನ ಆಸೆ ಏನು ಅಂತ ಕೇಳ್ತಾನೆ ಭದ್ರಬಾಹುನ. ಯುದ್ಧ ನೋಡ್ಬೇಕು ಅಂತ ಕೇಳ್ತಾನೆ. ಕೃಷ್ಣ ಏನ್ ಮಾಡ್ತಾನೆ, ಅವನ ತಲೆ ಕತ್ತರಿಸ ಕಂಬದ ಮೇಲೆ ಇಡಿಸ್ತಾನೆ. ಯುದ್ಧ 18 ದಿನ ಮುಗಿಗಂಟು ನಿನ್ ಜೀವ ಇರ್ಲಿ ಅಂತ. ಅಲ್ಲಿ ಕೂತ್ಕೊಂಡು ನೋಡ್ತಾನೆ ಯಾರ್ಯಾರು ಯುದ್ಧ ಮಾಡಿದ್ರು ಅಂತ. ಯುದ್ಧ ಎಲ್ಲ ಮುಗೀತದೆ. ಮುಗಿದ ಮೇಲೆ ಅರ್ಜುನನಿಗೂ ಭೀಮನಿಗೂ ಜಗಳ, ನನ್ನಿಂದ ಗೆದ್ದದ್ದು, ನನ್ನಿಂದ ಗೆದ್ದದ್ದು, ನಾನ್ ಶೂರ, ನಾನ್ ಶೂರ ಅಂತ. ಕೊನೆಗೆ ಕೃಷ್ಣ ಅನ್ನಂತೆ, ಈಗ ಯಾಕ್ರಪ್ಪ ಜಗಳ, ಅದೊಂದು ತಲೆ ಮಡಗಿಲ್ವ, ಅವನ್ನೇ ಕೇಳಮ್ಮ ಬನ್ನಿ ನೋಡವನು ಅವನೇ ಅಂತ. ಅಪ್ಪ, ಇಡೀ ಕುರುಕ್ಷೇತ್ರ ರಣಭೂಮಿಯಲ್ಲಿ ಯಾರು ಶೂರರು ಅಂತ ಕೇಳದಂತೆ. ಅದಕ್ಕೆ ಆ ತಲೆ ಹೇಳ್ತಂತೆ, ಒಬ್ಬ ಮುದುಕ ಒಬ್ಬ ಹುಡುಗ ಅಷ್ಟೇ, ಅವರಿಬ್ಬರೇ ಶೂರರು, ಬಾಕಿಯವ್ರು ಯಾರು ಅಲ್ಲ ಅಂತ. ಯಾರು ಮುದುಕ ಅವನೇ ಭೀಷ್ಮ, ಯಾರು ಹುಡುಗ ಅವನೇ ಅಭಿಮನ್ಯು ಅಂತ. ಹಾಗೆ ಅಭಿಮನ್ಯು ಅಂತರ ಲೋಕೇಶ ಕೂಡ ಚಿಕ್ಕ ವಯಸ್ಸಿಗೆ ಕಾಲ್ನ ವಶವಾದ್ರು ಅವನು ಎಲ್ಲರ ಮನಸ್ಸನ್ನು ಆವರಿಸಿದ್ದಾನೆ. ಹಾಗೆ ನವೀನ ಕೂಡ ಅವನನ್ನು ಕಳ್ಕೊಂಡು ಬಹಳ ಕಾಲ ಆಗಿದ್ರು. ಇವತ್ತು ನಿಮ್ಮ ಮನಸ್ಸಲ್ಲಿ ಅವರ ಭಾವಚಿತ್ರಗಳು ಅಚ್ಚಳಿದೆ ಉಳಿದಿವೆ. ಆ ನಿಮ್ಮ ಚಿನ್ನದ ದೊಡ್ಡಿ ಗ್ರಾಮದ ಎರಡು ಚಂದದ ಜ್ಯೋತಿಗಳಿಗೂ ಕೂಡ ಇವತ್ತು ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಣೆ ಮಾಡೋಣ ಆ ಶುಭ ಪಂತ್ರಾವಳಿಯಲ್ಲಿ. ಚಿನ್ನನ ದೊಡ್ಡಿಯ ದೀಪಗಳಂತೆ ಬಾಳಿದರು ನವೀನ ಲೋಕೇಶ ಗೌಡರು, ಈ ಜಗವ ಬಿಟ್ಟು ದೂರಾದರು.
ಚಿನ್ನದ ದೊಡ್ಡಿಯ ಚಂದ ಕಣೋ ನಮ್ಮ ಪ್ರೀತಿಯ ಲೋಕೇಶ್ ಗೌಡ. ಚಿನ್ನದ ದೊಡ್ಡಿಯ ಅಂದ ಕಣೋ ನಮ್ಮ ಬಿಟ್ಟು ಹೊರಟ ನವೀನ ಎಂದು. ಹೋಗಿ ಬರುವಿರೇನೋ ಮತ್ತೆ ಹುಟ್ಟಿ ಬರುವಿರೇನೋ ನಿಮ್ಮ ಚಂದದ ಗ್ರಾಮಕ್ಕೆ ಮತ್ತೆ ಹುಟ್ಟಿ ಬರುವಿರೇನೋ. ಚಿನ್ನದ ದೊಡ್ಡಿಯ ಚಂದ ಕಣೋ, ನಮ್ಮೂರ ಜೋಡಿ ದೀಪ ನೀವು ಕಣೋ. ಯಾರ ಮನೆಯ ಕಾರ್ಯವಾಗಲಿ ಮುಂದಾಗಿ ನಿಲ್ಲುತ್ತಿದ್ದೆ ಲೋಕೇಶ, ಲೋಕೇಶ್ ಗೌಡ. ಯಾರ ಮನೆಯ ಕಾರ್ಯವಾಗಲಿ ಮುಂದಾಗಿ ನಿಲ್ಲುತ್ತಿದ್ದೆ, ಇಂದು ನಿನ್ನ ಕಾರ್ಯವ ಊರೆಲ್ಲ ಮಾಡಿದರಲ್ಲೋ, ಊರೆಲ್ಲ ಮಾಡುವರಲ್ಲೋ. ಚಿನ್ನದ ದೊಡ್ಡಿಯ ಚಂದದ ದೀಪ, ಅಯ್ಯೋ ನನ್ನ ನವೀನ ಮರೆಯಾದಪ್ಪ. ಬಾಳ ಬೆಳಗುವ ಬಂಗಾರದ ಕುಡಿಗಳು ಕಮರಿ ಹೋದವಲ್ಲೋ ಶಿವನೇ. ಬದುಕಬೇಕಾದ ಹಂಬಲವಂತವರು ಮಣ್ಣ ಸೇರಿದರು ಶಿವನೇ. ನಿಮ್ಮ ಮರೆತು ಬಾಳಲೆಂಗೋ ನವೀನ ಲೋಕೇಶ್ ಗೌಡ. ನಿಮ್ಮ ಮರೆತು ಬಾಳಲೆಂಗೋ ನೀವಿದ್ದರೆ ಚಂದ ನಮ್ಮೂರಿಗೆ, ಇಲ್ಲದೆ ಓದಿರಲ್ಲೋ. ಚಿನ್ನದ ದೊಡ್ಡಿಯ ಚಂದದ ದೀಪ ಮರೆಯಾಗಿ ಹೋಯ್ತೇನವ್ವ ಲೋಕೇಶ್ ಗೌಡ. ಅಯ್ಯೋ ನವೀನ ಕಂದ. ಚಿನ್ನದ ದೊಡ್ಡಿಯ ಚಂದದೆರಡು ದೀಪಗಳು ಈ ಲೋಕದಲ್ಲಿ ಉರಿದಿದ್ ಸಾಕು ಅಂತ ಶಿವನ ಮಂದಿರ ಉರಿಸಿಕೊಂಡು ಹೋಗ್ಬಿಟ್ಟವ್ರಿಬ್ರು ಕೂಡ. ಅದಕ್ಕೋಸ್ಕರ ಆ ವಯಸ್ಸಲ್ಲಿ ಚಿಕ್ಕವರಾದ್ರೂ ದೇವ್ರ ಸಮಾನ ನೋಡಿ ಅವರು. ಒಂದು ಚಿಕ್ಕ ಮಗ ಸತ್ತೋದ್ರು ಎಲ್ಲ ಬಂದು ಕೈ ಮುಗಿತೀವಿ, ಅದೊಂದು ಮಗ ಅಲ್ವಾ ನಡಿ ಯಾಕೆ ಕೈ ಮುಗಿಮ್ಮ ಅಂತ ಯಾರನ್ನಲ್ಲ. ಯಾಕೆ ಗೊತ್ತಾ? ಇದುವರೆಗೂ ಶಿವನಿದ್ದದ್ದು, ಅದಕ್ಕೆ ಅದು ಶಿವನಾಲಯ, ಅದು ದೇವಾಲಯ, ಶವವನ್ನ ಶಿವನಾಲಯ. ಅದಕ್ಕೆ ಅದನ್ನು ಬಹಳ ಭಕ್ತಿಯಿಂದ ಸ್ನಾನ ಮಾಡಿಸಿ ತೊಳೆದು ಪೂಜೆ ಮಾಡಿ ಊರ್ ಸುತ್ತ ಮೆರವಣಿಗೆ ಮಾಡಿ ಯಾಕೆ ಭೂತಾಯಿ ಮಡ್ಲಿಗೆ ಇಡ್ತೀವಿ ಅಂದ್ರೆ ಶಿವನಿದ್ದ ಆಲಯವಿದು ಶಿವಾಲಯ. ಹಾಗೆ ಇವತ್ತು ನಮ್ಮ ಲೋಕೇಶ್ ಗೌಡ ಮತ್ತು ನವೀನ ಕೂಡ ಆ ಶಿವನಾಲಯದ ನಂದಾದೀಪವಾಗಿದ್ದಾರೆ. ಮತ್ತೊಂದು ರೂಪದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಜನನಿ ಜಠರೇ ಸೈನಂ ಅನ್ನೋ ಹಾಗೆ ಮತ್ತೊಂದು ರೂಪದಲ್ಲಿ ಅವರು ಹುಟ್ಟು ಬಂದು ಈ ಚಂದದ ಚಿನ್ನದ ದೊಡ್ಡಿಯಲ್ಲಿ ಚಂದವಾಗಿ ಬಾಳ್ಲಿ ಅಂತೇಳಿ ನಾವಾದರೂ ಕೂಡ ಆಶಿಸೋಣ ಬಂಧುಗಳೇ.